ನಾನು ಕೆ.ಎನ್. ಸುಬ್ರಹ್ಮಣ್ಯ. ಕನ್ನಡ ಸಾಹಿತ್ಯ ಲೋಕದ ಎಲ್ಲ ಸಾಹಿತಿಗಳಿಗೂ, ಕರ್ನಾಟಕದ ಎಲ್ಲ ಕನ್ನಡಿಗರಿಗೂ, ಕಾದಂಬರಿ ಪ್ರಿಯರಿಗೂ ನನ್ನ ನಮಸ್ಕಾರಗಳು. ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನ್ನ ಮೊದಲ ಕೃತಿಯಾಗಿ ಕಲ್ಲೊಂದು ಕವಿಯಾಗಿ ಕವನ ಸಂಕಲನವನ್ನು ತಂದಿರುತ್ತೇನೆ. ನನ್ನ ಎರಡನೇ ಕೃತಿಯಾಗಿ ಪರವೂರಿನವನು ಎಂಬ ಕಾದಂಬರಿಯನ್ನು ಪ್ರಸ್ತುತ ತಂದಿರುತ್ತೇನೆ. ಈ ಕಾದಂಬರಿಯನ್ನು Sneha Book House ಹೊರತಂದಿರುತ್ತದೆ ಮತ್ತು ಸ್ವಪ್ನ ಬುಕ್ ಹೌಸ್ ಹರಿವು ಪ್ರಕಾಶನದಲ್ಲಿ ಆನ್ಲೈನ್ನಲ್ಲಿ ಲಭ್ಯವಿರುತ್ತದೆ. ಎಲ್ಲ ಪುಸ್ತಕ ಅಂಗಡಿ ಮಳಿಗೆಗಳಲ್ಲೂ ಲಭ್ಯವಿರುತ್ತದೆ. ಈ ಕಾದಂಬರಿಯನ್ನು ಹೊರತಂದ ಸ್ನೇಹ ಬುಕ್ ಹೌಸ್ನ ಮಾಲೀಕರಾದ ಶ್ರೀ ಕೆ ಬಿ ಪರಶಿವಪ್ಪ ಅವರಿಗೆ ನನ್ನ ನಮಸ್ಕಾರಗಳು. ಪರವೂರಿನವನು ಕಾದಂಬರಿ. ಈ ಕಾದಂಬರಿಯ ವಿಶೇಷತೆ ಏನು? ಈ ಕಾದಂಬರಿಯಲ್ಲಿ ಏನಿರುತ್ತೆ? ಈ ಕಾದಂಬರಿಯನ್ನು ಏತಕ್ಕಾಗಿ ಒಂದು ಸಾರಿ ಓದಬೇಕು ಎಂಬುದನ್ನು ಒಂದು ಕಿರುಪರಿಚಯ ಮಾಡಿಕೊಡುತ್ತಿದ್ದೇನೆ. ಮನುಷ್ಯ ಐದು ಸಾವಿರ ವರ್ಷಗಳಿಂದ ತನ್ನ ಬದುಕನ್ನು ಕಟ್ಟಿಕೊಳ್ಳಲು ಊರನ್ನು ಬಿಟ್ಟು ಊರಿಗೆ ಅಲೆಯುತ್ತಲೇ ಇದ್ದಾನೆ, ಬದುಕನ್ನು ಕಟ್ಟಿಕೊಳ್ಳುತ್ತಲೇ ಇದ್ದಾನೆ. ಇವನ ಈ ಪರವೂರಿನ ಪಯಣ ಮುಗಿಯದ ಅಧ್ಯಾಯವಾಗಿರುತ್ತದೆ. ಇಲ್ಲಿ ಮನುಷ್ಯ ತಾನು ಕೂಡ ಪರವೂರಿನವನು ಎಂಬುದನ್ನು ಮರೆತು ತನ್ನ ಬದುಕಿಗಾಗಿ ಯಾರಿಗೂ ತಿಳಿಯದ ಕ್ರೌರ್ಯತೆಯಲ್ಲಿ ತೊಡಗಿರುತ್ತಾನೆ. ಈ ಕ್ರೌರ್ಯತೆ ಯಾತಕ್ಕಾಗಿ ಮಾಡುತ್ತಿದ್ದಾನೆ, ಯಾರಿಗಾಗಿ ಮಾಡುತ್ತಿದ್ದಾನೆ ಎನ್ನುವ ಮುಖವಾಡ ತಿಳಿದಿದ್ದರೂ ಅವನು ಮಾಡಿದ ಕ್ರೌರ್ಯ ತಾನೇ ಎಂಬುದು ಇತಿಹಾಸ ಗರ್ಭದಲ್ಲಿ ಲೆಕ್ಕವಿಲ್ಲದಷ್ಟು ಹುದುಗಿ ಹೋಗಿವೆ. ಅವುಗಳು ಯಾರಿಗೂ ತಿಳಿದೇ ಇಲ್ಲ, ಯಾರಿಗೂ ತಿಳಿಯುವುದೇ ಇಲ್ಲ. ಪರವೂರಿನವನ ಅಂಥ ಕ್ರೌರ್ಯತೆಯನ್ನು ಈ ಕಾದಂಬರಿಯಲ್ಲಿ ನೋಡಬಹುದು. ಈ ಪರವೂರಿನವನ ಜೊತೆಯಲ್ಲಿ ಇನ್ನೊಂದು ಬಹುಮುಖ್ಯವಾದ ವಿಚಾರ ಅನಾವರಣಗೊಳ್ಳುತ್ತಾ ಹೋಗುತ್ತದೆ. ಅದೇ ಕೈಗಾರಿಕಾ ತರಬೇತಿ ಸಂಸ್ಥೆಗಳ ಹುಟ್ಟು ಮತ್ತು ಮಹತ್ವ. ಇಂದಿಗೂ ಎಷ್ಟೋ ಜನರಿಗೂ I T I ಅಂದರೆ ಏನು, ಅದರ ಪರಿಚಯ ವಿಚಾರಗಳು ತಿಳಿದೇ ಇರುವುದಿಲ್ಲ. ಒಂದು ಸಾರಿ ಈ ಕಾದಂಬರಿಯನ್ನು ಓದಿದರೆ ಹತ್ತು ಹಲವು ವಿಚಾರಗಳು ತಿಳಿಯುತ್ತದೆ. I T I ಪರಿಚಯವೂ ಆಗುತ್ತದೆ ಮತ್ತು I T I ಮಹತ್ವದ ವಿಚಾರಗಳು ತಿಳಿಯುತ್ತವೆ. ಕಾದಂಬರಿಯನ್ನು ಓದುತ್ತಾ ಮುಖ್ಯ ಪಾತ್ರಧಾರಿ ಯದು ನಾನಲ್ಲವೇ ಎನಿಸಿದರೂ ನಿಮಗೆ ಆಶ್ಚರ್ಯವಿಲ್ಲ. ಪ್ರತಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳಲ್ಲಿ, ಪ್ರೌಢಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಇರಬೇಕಾದ ಒಂದು ಉತ್ತಮ ಕಾದಂಬರಿಯಾಗಿರುತ್ತದೆ. ಒಂದು ಸಾರಿ ಓದಿ. ಕಾದಂಬರಿ ಕ್ಷೇತ್ರಕ್ಕೆ ಪಾದಾರ್ಪಣೆಯಾಗಿರುವ ನನಗೆ ತಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಇರುತ್ತದೆಂದು ಭಾವಿಸುತ್ತೇನೆ. ಧನ್ಯವಾದಗಳು. ಕೆ ಎನ್ ಸುಬ್ರಹ್ಮಣ್ಯ.